ಆಳಂದ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ಕಲಬುರಗಿ, ತಾಲೂಕಾ ಪಂಚಾಯತ್ ಆಳಂದ್, ಗ್ರಾಮ ಪಂಚಾಯತಿ ಕಾರ್ಯಾಲಯ ಹೆಬ್ಬಳ್ಳಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು.
ಇದೇ ವೇಳೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಥವನ್ನು ರಾಜ್ಯ ಬೀದಿಯ ಮುಖಾಂತರ ಮೆರವಣಿಗೆ ಮಾಡುತ್ತಾ ಬಾಜಾ ಭಜಂತ್ರಿ ಹಾಗೂ ವಿವಿಧ ಶಾಲೆಯ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಸ್ವಾಗತಿಸಲಾಯಿತು. ಕಾರ್ಯಕ್ರಮವನ್ನು ತಾಲೂಕಾ ಪಂಚಾಯತ್ ಅಧಿಕಾರಿ ಮಾನಪ್ಪ ಕಟ್ಟಿಮನಿ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಚಂದ್ರಶೇಖರ್ ಸೇರಿಕರ್ ಸೇರಿದಂತೆ ವೇದಿಕೆ ಮೇಲಿರುವ ಅತಿಥಿ ಗಣ್ಯರು ದೀಪಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಜಿತೇಂದ್ರ ಜಮಾದಾರ್ ಮಾತನಾಡಿದರು.
ರೆಡಿ ಮಾಡ್ತಾರೆ. ಈ ಸಂವಿಧಾನ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಬರೆಯೋದ್ರಲ್ಲಿ ಒಟ್ಟು ಪ್ರಶ್ನೆಗಳು ಎಷ್ಟು ಕೇಳ್ತಾರೆ ಅಂದ್ರೆ ಏಳು ಸಾವಿರದ ಆರ್ನೂರ ಮೂವತ್ತೈದು ಪ್ರಶ್ನೆಗಳು ಕೇಳ್ತಾರೆ. ಎಲ್ಲಾ ಪ್ರಶ್ನೆಗೂ ಎದ್ದು ನಿಂತು ಉತ್ತರ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾರೆ. ಇದು ನಾನ್ ಹೇಳ್ತಾ ಇಲ್ಲ, ಸಂವಿಧಾನ ಸಭೆಯ ಚರ್ಚೆಗಳು ಅಂತ ಪುಸ್ತಕಗಳಿದ್ದಾವೆ. ವ್ಯಾಲ್ಯೂಮ್ ನಂಬರ್ ಏಳರಲ್ಲಿ ವ್ಯಾಲ್ಯೂಮ್ ನಂಬರ್ ಏಳ ಏಳರಲ್ಲಿ ನವೆಂಬರ್ ಐದನೇ ತಾರೀಕು ಹತ್ತೊಂಬತ್ತು ನಲವತ್ತೊಂಬತ್ತನೇ ದಿನ ನಡೆದಂತ ಚರ್ಚೆಯಲ್ಲಿ ಟಿ ಟಿ ಕೃಷ್ಣಮಾಚಾರಿ ಅವರು ಎದ್ದು ನಿಂತು ಹೇಳ್ತಾರೆ. ಎರಡು ಜನ ಆರೋಗ್ಯ ಸರಿ ಇಲ್ಲ ಅಂತ ಮನೆಗೆ ಹೋಗ್ಬಿಟ್ರು, ಎರಡು ಜನ ರಾಜಕೀಯ ಮಾಡ್ತಾ ಇದ್ರು, ಇನ್ನೂ ಎರಡು ಜನ ಅಮೆರಿಕಕ್ಕೆ ಹೋಗಿ ಸೆಟ್ಲ್ ಬಿಟ್ಟಾದ್ರು. ಏಕೈಕ ವ್ಯಕ್ತಿ ಬರ್ದಿದ್ ಯಾರು ಸಂವಿಧಾನ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರೇ ಹೇಳಿದ್ದು, ನಾವ್ಯಾರು ಹೇಳಿಲ್ಲ. ಸಂವಿಧಾನ ರಚನೆ ಇಷ್ಟೆಲ್ಲ ಮಾಡಿದ ನಂತರ ಸಂವಿಧಾನದಲ್ಲಿ ಏನಿದೆ ಅಂತ ನೋಡ್ಬೇಕು ಅಂತಂದ್ರೆ ಸಂವಿಧಾನದ ಆರ್ಟಿಕಲ್ಗಳು ಹೇಳ್ತವೆ. ಒಂದನೇ ಆರ್ಟಿಕಲ್ ಭಾರತದ ಹೆಸರು ಹೇಳ್ತದೆ, ಭಾರತ that is India ಅಂತ. ಒಂದ್ ಸ್ವಲ್ಪ ದಿನದ ಹಿಂದೆ ರಾಜಕೀಯ ಚರ್ಚೆಗಳ ಎಬ್ಬಿಸಿ ಏನ್ ಮಾಡಿದ್ರು ಅಂದ್ರೆ ಇಪ್ಪತ್ತೈದು ವರ್ಷ ಆದ್ರೂ ಒಂದನೇ ಕಲಂ ಗೊತ್ತಿಲ್ಲ ನಮ್ಗೆ. ಭಾರತದ ಹೆಸರು ಹೇಳ್ತದೆ ಆರ್ಟಿಕಲ್ ಒಂದು. ಆರ್ಟಿಕಲ್ ಒಂದರಿಂದ ನಾಲ್ಕರ ತನಕ ಭಾರತ ಒಕ್ಕೂಟ ವ್ಯವಸ್ಥೆಯನ್ನ ಹೇಳ್ತದೆ, ಯಾವ ಯಾವ ಭಾಗವನ್ನ ಭಾರತ ಅಂತ ಕರಿಬೇಕು ಅಂತ. ಆರ್ಟಿಕಲ್ ಐದರಿಂದ ಹನ್ನೊಂದರ ತನಕ ಭಾರತದಲ್ಲಿರುವವ್ರನ್ನ ಯಾರನ್ನ ಪ್ರಜೆಗಳನ್ಬೇಕು, ಯಾರನ್ನ ಜನಗಳನ್ಬೇಕು ಅಂತ. ನಿಮ್ಮಲ್ಲಿರುವಂತಹ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಜನಗಳು ಅಂತ ಇದೆ, ಪ್ರಜೆಗಳು ಬೇರೆ ಜನಗಳು ಬೇರೆ, ಅವ್ರು ಯಾರಿಗೆ ಅನ್ಬೇಕು ಅಂತ ಆರ್ಟಿಕಲ್ ಐದರಿಂದ ಹನ್ನೊಂದರ ತನಕ ಹೇಳ್ತದೆ. ಆರ್ಟಿಕಲ್ ಹನ್ನೆರಡರಿಂದ ಮೂವತ್ತೈದರ ತನಕ ಭಾರತದಲ್ಲಿರುವಂತಹ ಮೂಲಭೂತ ಹಕ್ಕುಗಳನ್ನ, ಸಂವಿಧಾನದಲ್ಲಿ ಕೊಟ್ಟಿರುವಂತಹ ಮೂಲಭೂತ ಹಕ್ಕುಗಳ ಬಗ್ಗೆ ಮಾಹಿತಿ ಹೇಳುತ್ತೆ. ಆರ್ಟಿಕಲ್ ಮೂವತ್ತಾರರಿಂದ.
ಈ ಸಂದರ್ಭದಲ್ಲಿ ಪಿಡಿಒ ಉಮಾಣ್ಣ ಎಸ್ ದನ್ನಿ, ಆನಂದ್ ಗಾಯಕ್ವಾಡ್, ರಾಮಚಂದ್ರ, ಸುಭಾಷ್ ಫೌಜ್ರಿ, ಬಸಲಿಂಗ ಗಾಯಕ್ವಾಡ್, ಶ್ರೀಮಂತ ಪಾಟೀಲ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Prabhugouda, on spot news, Aland.
Bilva ಆಸ್ಪತ್ರೆ, ಕಲಬುರಗಿ ಜಿಲ್ಲೆಯ.